ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಈ ಒಂದು ಪೈಪಿಂಗ್ ಗುಂಡಿಯನ್ನು ತೆಗಿತಾ ಇದ್ದೀನಿ ಬೆಳಗ್ಗೆಯಿಂದ. ಈಗ ಗಂಟೆ ಸುಮಾರು 11:30, ಬೆಳಗ್ಗೆ ಒಂದು 8:30ಯಿಂದ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ಇಲ್ಲಿ ಗಂಟ ತೊಗೊಂಬಂದಿದ್ದೀನಿ. ನೋಡಿ, ಬ್ಯಾವ್ರ ನೀರು ಯಾವ ಥರ ಇಳಿತಾ ಇದೆ ಅಂತ ಅಂದರೆ, ಹತ್ರಕ್ಕೆ ಬೆವ್ರ ನೀರು ಯಾವ ರೀತಿಯಾಗಿ ಹರಿತಾ ಇದೆ ಅಂತ ಅಂದರೆ ನೋಡಿ, ನಾವು ಯಾವತ್ತೂ ಕೆಲಸ ಮಾಡಿಲ್ಲ ಬೆಂಗಳೂರಲ್ಲಿ ಮತ್ತೊಂದರಲ್ಲಿ, ಇಲ್ಲ ಹಳ್ಳಿ ಕಡೆ ಆಗಲ್ಲ, ಮಾಡೋಕ್ಕಾಗಲ್ಲ ಅಂತೇಳಿ ಉದ್ಯೋಗಗಳನ್ನು ಅರಸ್ಕೊಂಡು ನಾವು ಪಟ್ಟಣಗಳನ್ನು ಸೇರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆದರೆ ಅಪರೂಪಕ್ಕೆ ಹಳ್ಳಿ ಕಡೆ ಬಂದಾಗ ಈ ರೀತಿಯಾಗಿ ಒಂದು ಭೂಮಿ ಕೆಲಸ ಮತ್ತೊಂದು ಸಿಕ್ಕಿದಾಗ ಕೆಲಸ ಮಾಡೋಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಬೈ ಬಗ್ಗಲ್ಲ. ಈಗ ಕೆಲವರು ಸಿಟಿಲಿರ್ತಕ್ಕಂಥವ್ರು ಹೋಗಿ ಜಿಮ್ಮಲ್ಲಿ ಹೋಗಿ ಅವರ ದೇಹವನ್ನು ದಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದು ರಿಯಾಲಿಟಿ ಅಲ್ಲ. ಇದು ನೋಡಿ, ರೈತನಾಗಿ ಈ ರೀತಿಯಾಗಿ ಗುಂಡಿಯನ್ನು ತಕ್ಕೊಂಡು ನೋಡಿ, ಬೆವ್ರ ನೀರು ನೀವು ಒಂದೇ ಕಡೆ ಬರಲ್ಲ, ಎಲ್ಲ ಕಡೆಯಲ್ಲೂ ಕಿತ್ಕೊಳ್ಳೋದು ಈ ರೀತಿಯಾಗಿ ಕೆಲಸ ಮಾಡಿದರೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ರೀತಿಯಾಗಿ ನಿಮ್ಮ ಹಳ್ಳಿ ಕಡೆ ಆಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ಈ ರೀತಿಯಾಗಿ ಬೆವರು ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನೂ ಕೂಡ ನಿಮ್ಮ ದೇಹ ಇನ್ನೂ ಒಂಥರ ರಫ್ ಆಗುತ್ತೆ, ರಫ್ ಆ್ಯಂಡ್ ಟಫ್ ಆಗುತ್ತೆ. ಈಗ ನೋಡಿ, ರೈತರನ್ನ ಕೆಲವೊಂದು ಕೆಲಸ ಮಾಡೋವಂಥವ್ರು ಅವ್ರ ಬಾಡಿ ಯಾವ ರೀತಿಯಾಗಿ ರಫ್ ಆ್ಯಂಡ್ ಟಫ್ ಇರುತ್ತೆ, ಆ ರೀತಿಯಾಗಿ ಇರಬೇಕು. ಸುಮ್ಮನೆ ನಾವು ಸಿಕ್ಸ್ಬೇಕು ಮತ್ತೊಂದು ಬೆಳೆಸ್ಬೇಕು ಅಂತೇಳಿ ಜಿಮ್ಗೆ ಹೋಗಿ ಹಾಗೆ ಹಿಂಗೆ ಮಾಡೋದಲ್ಲ. ಹಾಗಾಗಿ ನಾನು ನೋಡಿ, ನಮ್ಗೆ ಹೊಟ್ಟೆ ಒಂದು ಸ್ವಲ್ಪ ದಪ್ಪಾಗಿದೆ ಅಂದರೆ ಕರ್ಗ್ಸೋಕ್ಕಾಗಲ್ಲ. ನಾನು ಊರ ಕಡೆ ಬಂದಾಗ ಈ ರೀತಿಯಾಗಿ ಕೆಲಸ ಕಾರ್ಯಕ್ರಮಗಳು ಮಾಡಿ ಇದನ್ನು ಒಂದು ಸ್ವಲ್ಪ ಬೆವ್ರು ನೀರು ಹರ್ಸೋಣ ಅಂತೇಳಿ ನಾನು ಈಗ ಬೆಳಗ್ಗೆಯಿಂದ ಒಂದು ಪೈಪಿಂಗ್ ಗುಂಡಿ ತೆಗಿತಾ ಇದ್ದೀನಿ. ನಾನು, ಅವನು, ನಮ್ಮ ಮನು ಇಬ್ಬರು ಸೇರಿ ಈ ಒಂದು ಸಾಹಸ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ದಯಮಾಡಿ ಬೆವ್ರು ನೀರ ಈ ರೀತಿಯಾಗಿ ಹರಿಸಿ ಅನ್ನೋದನ್ನು ಈ ಮುಖಾಂತರ ಹೇಳ್ತಾ, ಯೂಟ್ಯೂಬಲ್ಲಿ ನೋಡ್ತಾರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ.